ಹೋಗಿಲ್ಲ. ನಾ ಇಸಕ್ ಕೊಡ್ತೀನಿ, ನಾ ಇಸಕ್ ಕೊಡ್ತೀನಿ, ಇಲ್ಯಾಕೆ ರೋಗಣ್ಣ ಮಕ್ಕಳ ಹೋಗಿ ವಿಧಾನಸಭೆ ಬಂದು ಕೊಂಡ್ರಿ ಪಾವರ್ ಹತ್ರ ಅಲ್ಲಿ ಆಯ್ತಲ್ಲ, ಹೋಗ್ ಕೊಂಡ್ರೆ ಸಿದ್ದರಾಮಯ್ಯಗೆ ಮುತ್ತಿಗೆ ಹಾಕ್ರಿ, ನಮ್ಮ ರೈತ ಕುಲ ಸಾಯತೈತಿ, ಸರಳ ಬಿಲ್ ಘೋಷಣೆ ಮಾಡಂದ್ರ ಬಂದಾಗ ನಿಮಗ ಹೂವಿನ ಹಾರ ಹಸ್ತು ಹಸುನು ಬೇಡ. ಮತ್ತ ಮಾಡಿದ್ವಪ್ಪ ಅಂತೇಳಿ ಏನ್ ನಾವು ಸತ್ತದು ಏನ್ ಸ್ವಾತಂತ್ರ್ಯ ಹೇಳಕ್ ಬರಾಕ್ ನಮಗ? ಹೌದಲ್ರಿ? ಸತ್ತಾಗ ಬಂದು ಸ್ವಾತಂತ್ರ್ಯ ಹೇಳ್ತಾರ. ಬೆಂಬಲ ಯಾರು ಕೊಡ್ತಾರೋ? ಬೇರೆ ಬೇರೆ ಸಂಘಟನೆಯವರು ರೈತ ಕುಲಕ್ಕೆ ಬರ್ತಾರ. ಜನಪ್ರತಿನಿಧಿ ಕೊಡೋ ಅವಶ್ಯ ಇಲ್ಲ ನಮಗ. ಜನಪ್ರತಿನಿಧಿಗೆ ಅವಶ್ಯ ಹಾಕಿಲ್ಲ ಅಂದ್ರ ಪ್ರತಿಯೊಬ್ಬ ಅವರಿಗೆ ನಾವು ಕೊಟ್ಟಂತ ಭಿಕ್ಷೆಯಿಂದ ಅಲ್ಲಿ ಮಾಡಿರ್ತಾನ. ಇಲ್ಲಿ ಮಾತಾಡೋದೇ ಅಲ್ಲೇ ಯಾವ ಕೇಳಿ ಆಯಾ ಪಕ್ಷದ ರೈತರನ್ನ ಬರೋ ಸಂಘಟನೆದವ್ರನ್ನ ಕೂಡ್ಸಿ ವಿಧಾನಸಭೆ ಮುತ್ತಿಗೆ ಹಾಕೋ ತಾಕತ್ತೈತಿ ನಿಮಗ. ರೈತರ ಪರ ಯಾರಾಗಿರ್ಲ, ನೀವು ಎಂ ಎಲ್ ಎ ಯಾರ್ಯಾರು ರೈತರ ಪರ ಇದ್ದವ್ರು ವಿಧಾನಸೌಧಕ್ಕೆ ಹೋಗ್ರಿ, ಒಂದೊಂದು ಐದ್ನೂರು ಕುರ್ಸಾರ್ ತಗೊಂಡ್ ಕಿಶಿಂದ ಹೋಗಿ ಕುಂಡ್ರಿ. ನಮ್ ಜೋಡಿ ನಾವ್ ಹೆಂಗ್ ಕೂತ್ರು ಉಪವಾಸ ಊಟ ಮಾಡಿ ರಾತ್ರಿ ಮಕ್ಕೊಂಡ್ ಹಂಗ ಮಕ್ಕೊಂದ್ರ ಅಂದ್ರ ಸರ್ಕಾರ ನಾಳೆ ಎಂಟಕ್ಕಂದ್ರೆ ಡಿಕ್ಲೇರ್ ಮಾಡ್ತೈತಿ, ಏಪಾ ಇನ್ನು ಮುಂದಿನ ಸಲ ಇವ್ರು ರೈತರ ಪರ ಕೂತಾರು, ರೈತರ ಹತ್ತು ವಾಡ್ರ ನಮ್ಮ ಹಡಕ್ ಬೇಕೈತೆ ಅಂತ ಕಿಶಿಂದ. ಹೌದಲ್ರಿ? ಮತ್ ಇವ್ರು ಅದನ್ನ ಮಾಡಂಗಿಲ್ರಿ. ಇವ್ರು ದಗ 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 ಕುಣಗೋದ್ ಬಂದವ್ರನ್ನ, ನಾನು ರೈತ ನಮಗ ರೈತರಿಗೋಸ್ಕರ ಹುಟ್ಟಿದ್ದೇನೆ, ಸದಾಕಾಲ ರೈತರಿಗಾಗಿಯೇ ನನ್ನ ಜೀವನ, ಒಳಗೆ ಗುಮ್ಮುವುದು ಮೇಲೆ ಭಾಷಣ. ಇವರು ಭಾಷೆನೆಲ್ಲ ಮೈಸೂರು ಭಾಷೆ, ಬೆಂಗಳೂರು ಭಾಷೆ ಮಾಡಿ ಮಾಡಿ ಉತ್ತರ ಕನ್ನಡವನ್ನು ಬಡವನಾಗಿ ಮಾಡಿದ್ದಾರೆ. ಹೌದಲ್ಲ ರೇ? ನಾವೆಲ್ಲ ಉತ್ತರ ಕನ್ನಡರು ಟ್ರೈನದಲ್ಲಿ ತುಂಬಿ ತುಂಬಿಕೊಂಡು ಹೋಗಿ ಅಲ್ಲಿ ಹೋರಾಟ ಮಾಡೋದು, ಅಲ್ಲಿ ಹೋರಾಟಗಾರರು ಕಿಶೆ ತುಂಬಿಸ್ಕೊಂಡು ಟನ್ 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 ಜೈ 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 ಎಲ್ಲರಿಗೂ ಜೈ ಜೈ ಅಂದ ನಮ್ಮ ಬಾಳೆ ಹಿಂಗಾಗೈತಿ. ಉತ್ತರ ಕರ್ನಾಟಕದ ಹುಲಿಗಳೇ ಬದಲಾವಣೆಯಾಗಿ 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 ಬಂದಂತ ರೈ ನಿನಗೆ ವೇದಿಕೆ ಬರಾಕ ಸ್ವಾಗತ, ವೇದಿಕೆಗೆ ಬರಾಕ ಸ್ವಾದಾಗ ಸ್ವಾಗತ. ಇಳಿದು ಒಂದು ಮೆಟ್ಲ ಆದ್ರ ಮೂರ್ ಸಾವಿರ ಕೊಟ್ಟೆ ತಳಗಿಳಿ, ಇಲ್ಲಂದ್ರೆ ಈ ವೇದಿಕೆಗೆ ಬರಾಕ್ ಹೋಗಬೇಡ. ಏನ್ ಅವಶ್ಯ ಐತೆ ಹೌದಾ? ಏನ್ ಅವಶ್ಯ ಐತ್ರಿ? ಏನಿಲ್ಲ. ಗಿಡಿಗ್ಯಾಗ ಹಾವ ಹಾಕಿ ಅಳಗಾಡ್ತಾವ ಗುರ್ರು ಗುರ್ರು ಗುರ್ರು. ಇವ್ ನಮ್ಮ ಹುಚ್ಚ ರೈತರ ಏ ಬೆಂಗಳೂರಿಂದ ಬಂದರು ಬೆಂಬಲ ಕೊಟ್ರು, ಬಾಂಬೆದಿಂದ ಬಂದರು ಬೆಂಬಲ ಕೊಟ್ರು, ಯಾವ ಬೆಂಬಲ ಕೊಟ್ರು ಏನೂ ಇಲ್ಲ. ಬಿಲ್ ಕೊಡ್ಸ ಒಬ್ಬದನು ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ನೆನಪಿರಲೆ, ಬೆಲೆ ಘೋಷಣೆ ಮಾಡು ಮಾಡು ಮಾಡು. ಎಲ್ಲ ಫ್ಯಾಕ್ಟ್ರಿ ಅವರನ್ನ ಅವ್ರು ಕೊಟ್ಟಂತ ಲೈಸೆನ್ಸ್ ರದ್ದು ಮಾಡು ಪವರ್ ನಿನಗೆ ಒಬ್ಬ ಐತಿ. ಮತ್ ಯಾರಿಗೂ ಹೂ ಹಾಕ್ಸೋರ್ಗಿಲ್ರಿ. ನಾ ಯಾಕೆ ಈ ಮಾತು ಹೇಳತ್ತನಂದ್ರ, ಅಗದಿ ನಮ್ಮ ಆತ್ಮೀಯರು. ಯಾಕೆ ಈ ಮಾತು ಹೇಳ್ತನಂದ್ರ ನೂ ಹೆಚ್ಚಾಕೈತ್ ನಮಗ. ನಿನ್ನ ಶಾಂತ ಬಾಡಿ ಇದ್ನ ಒಟ್ಟ ಮಾತಾಡಂಗಿಲ್ಲ. ಇದೇ ಹೇಳಿಲ್ಲ ಚೈಟಿಗೆ ಹೋಯ್ತು ಕಾವ ಬಂದೈತೆ. ಅದಕ್ಕ ಇವರು ಕೈಯ ಕೈಯ ಉದ್ದ ಮಾಡಿ ಭಾಷಣ ಮಾಡಿ ಜನರನ್ನ ಮರಳು ಮಾಡಿ ಮತ್ತೆ ಹೇಳ್ತಾರೆ, ನಾಳೆ ಇವ್ರು ಮೂವತ್ತೈದು ನೂರು ಕೊಡದೆ ಹೋತಪ್ಪ ಅಂತಂದ್ರ ನಮ್ಮ ನಮ್ಮ ಜಗಳ ಹಚ್ಚಿ ಇಲ್ಲ, ನಾನು ಬೆಂಬಲ ಕೊಟ್ಟಿದ್ದಲ್ವಾ, ವಿಜಯ ಮೂಡ್ಲಿಗೆ ತಾಲೂಕಿಗೆ ಬಂದಿನಲ್ವಾ, ಬೆಳಗಾವಿಗೆ ಬಂದಿನಲ್ವಾ, ರೈತರಿಗೋಸ್ಕರ ಎರಡು ತಾಸು ಬಿಗಿ ಬಿಗಿ ಭಾಷಣ ಮಾಡಿದನಲ್ವಾ, ಹೌದಲ್ವಾ? ನಾವು ಅಯ್ಯೀ ಹೌದಪ್ಪ ಬಂದಿದ್ದು, ಕೆಲಸ ಆಗ್ಲಿಲ್ಲ. ಇವನ್ ಕೆಲಸ ಆಗುದಲ್ಲ, ಒಳಗೆಲ್ಲ ಅಡ್ಜಸ್ಟ್ಮೆಂಟ್ ಇವ್ರದ ಅಡ್ಜಸ್ಟ್ಮೆಂಟ್. ಯಾಕೆ ಈ ಮಾತು ಹೇಳತ್ತನಂದ್ರ ಅಡ್ಜಸ್ಟ್ಮೆಂಟ್ ಬೇರೆ. ರೈತಗ ನೀವು ನ್ಯಾಯಯುತವಾದಂತ ಬೆಲೆ ಕೊಡ್ರಿ. ಇಲ್ಲ ನಮಗೆ ಬೆಲೆ ಬ್ಯಾಡತ್ ಮುಂಜಾನೆ ಹೇಳಿದನ್ನ, ನಮಗೆ ಮೂರ ಸಾವಿರ ಕೊಡ್ರಿ. ನಿಮಗೆ ಪವರ್ ಇತ್ತಂದ್ರ ಹೋದ ವರ್ಷ ತಿನ್ನುವಂತ ಬೆಲೆಗಳು ಎಷ್ಟು ಬೆಂಬಲ ಇತ್ತ, ಬೆಳ್ಳಿ ಎಷ್ಟು ಬೆಂಬಲ ಇತ್ತ, ಬಂಗಾರ ಎಷ್ಟು ಇತ್ತ, ಅರಿವಿ ಎಷ್ಟು ಇತ್ತ, ಅಷ್ಟ ಕೊಡ್ಸ್ರೋ ಗಂಡ ಮಕ್ಕಳ್ರೆ. ಕಬ್ಬಿನ ಮಿಲ್ಲು ಅಷ್ಟ ಕೊಡ್ಸ್ರಿ. ಈಗ ನಾವು ತಿನ್ನುವಂತ ಬೇಡಿಕೆ ಮಾಡುವಂತ ಪದಾರ್ಥಗಳನ್ನು ರೈತರಿಗಾಗಿ ಮೀಸಲ, ರೈತರಿಗೋಸ್ಕರ ಅಷ್ಟೇ ಕೊಡ್ಬೇಕಂತ ಎಲ್ಲ ಅಂಗಡಿಯವರಿಗೆ ಪವರ್ಲ್ ಹೇಳಲ್ಲ. ಇವ್ರು ಅದನ್ನು ಮಾಡಿಲ್ರಿ, ಡಬಲ್ ಮಾಡಿ ಮತ್ತೆ ಇವ್ರು ನಮಗೆ ಜಿ ಎಸ್ ಟಿ ನಾವ್ ಹಾಕುದ್ರಿ, ಲಾರಿ ಬಾಡಿಗೆ ನಾವ ಕೊಡ್ಬೇಕು, ಈ ಅಂಗಡಿ ಮಾಲಕನ ಬಾಡಿಗೆ ನಾವ ಕೊಡ್ಬೇಕು, ಅವಂಗ ಲಾಭಾನು ನಾವ ಕೊಡ್ಬೇಕು. ಇದು ಎಲ್ಲಾ ಜಿ ಎಸ್ ಟಿ ಹದಿನಾಲ್ಕು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್, ಹದಿಮೂರು ಪರ್ಸೆಂಟ್. ಯಾವ ಸೀಮಿ ಲೆಕ್ಕ ರೀ, ಯಾವ ಸೀಮಿ ಲೆಕ್ಕ? ಇಂಥ ನಾಲ್ಕು ಸರ್ಕಾರ ಬೇಕೇನ್ರಿ? ಹಾ, ಹರಿವ ಚಪ್ಪಾಳೆ ಬ್ಯಾಡಂದ್ರ ನಾ ಏನ್ ಹೇಳ್ತೇನೆ ನಿಮಗ, ನಿಮ್ಮಂತ ಹೋರಾಟಗಾರ ಸೂರರ ರಾಯಣ್ಣ ಭಗತ್ ಸಿಂಗ್ ನಂತರ ಪ್ರಾಣ ಕೊಟ್ಟಾರ ಮೊದಲ ಹೇಳಿದನ್ನ. ಚೆನ್ನಮ್ಮ ಅಂತಾರ ಇನ್ನೂ ನೂರಾರು ಸಾವಿರಾರು ಮಂದಿ ಪ್ರಾಣ ಕೊಟ್ಟಾರ. ಹೋರಾಟಗಾರಿಗೆ ಯಾವತ್ತರ ಅವಶ್ಯ ಕಡಿಮೆ ಅಂತ ಹೇಳಿದ್ರ ನಾನು ನಿಮಗ. ಯಾಕಂದ್ರ ಅವ್ನ ಕರೆಯನ್ ಮಾತಾಡ್ತಿರ್ತಾನ, ಡೋಂಗಿ ಮಾತಾಡವ ಮೋಸ ಮಾಡವ ಹೆಚ್ಚಿರ್ತೈತಿ ಬೇಡ, ಅವರು ಇರ್ಬೇಕು. ಆ ಪ್ರಶ್ನೆ ಬೇರೆ. ಓರ್ ರಮೇಶ್ ಗಡದಣ್ಣವ್ರ ಗರಡಿ ಮನೆಯಾಗ ಬೆಳೆದಂತ ಹುಲಿ ಅದ ರಮೇಶ್ ಗಡದಣ್ಣವ್ರ ಸೇವಕ, ನನ್ನ ದೇವರವ. ಇವತ್ತವ ಸತ್ ಹತ್ತು ವರ್ಷ ಇಂಥ ಮಂದಿಯಾಗ ರಮೇಶ್ ಅಣ್ಣ ಗಡದಣ್ಣವ್ರು ನೆನೆಸ್ತ. ನಾವು ಒಂದ ಮಾತು ಹೇಳಿದ, ಮೊದಲದಾಗ ಇದೇ ಟೈಮ್ದಾಗ ಬರೇ ಟಾವಲ್ ಹಾಕಿ ಒಂದ ತಿಂಗಳಾಗಿತ್ತು. ಏ ಬೆಳಗಾವಿ ಜಿಲ್ಲೆ ಅಂದ ಯಾರು ಬಂದಿರಿ ಅಂತ ಹೇಳಿದ್ರು. ನಾವು ಇಬ್ರ ಹೋಗಿದ್ದು, ನನ್ನ ದೋಸ್ತ ಆತ್ಮೀಯ ಗೆಳೆಯ ಒಂದೇ ತಾಟಿನಾಗ ಊಟ ಮಾಡುವಂತವ, ಅವನ ಹೆಸರು ಹೇಳ್ತಾನ, ಈಗೇನು ಬೇರೆ ಅದೇನ್ ತಪ್ಪಲ್ಲ, ಚೂನಪ್ಪ, ನಾನ, ನಮ್ಮ ರಾಘವೇಂದ್ರ, ಅವ್ ನಮ್ಮ ಬೆಂಬಲಿಗ. ಏನ ಇದೇ ಸಣ್ಣವ್ರಿದ್ದು ಇಬ್ರು ಹದಿನೈದು ವರ್ಷ ಸಂಘಟನೆ ಮಾಡಿದ್ವು. ಏ ಮ್ಯಾಲ ಬರೋ ಅಂದ, ಬರಗೂಡ್ದ ನನಗೆ ಹಿಂದೂ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಪಂಚಾಯತಿ ಮೆಂಬರ್ ಐತಿ ಮೈಕ್ ಕೊಟ್ಟವ. ಏ ಹುಲಿ ಮಾತಾಡಂದ, ನಾ ಮಾತಾಡ್ನಿ, ತನ್ನ ಕೊಳ್ಳಾಗಿನ ಶಾಲ್ ಹಾಕಿದ, ನೀ ಬಾಳ್ ಬೆಳಿತಿ ಹೋಗೋ ಅಂದ್ಬಿಟ್ಟ. ಅವೇ ನನಗೆ ಇವತ್ತು ದೇವರ.
ಅವ ನನಗೆ ದೇವ್ರ. ರಮೇಶ್ ಅಣ್ಣ ಗಡ್ದಣ್ಣವ್ರ ನನಗೆ ದೇವ್ರ. ನನ್ನ ಗರಡಿ ಅವನ ಗರಡಿ ಮನ್ಯಾಗ ಬೆಳೆದಂತ ಹುಲಿ ಇದೆ. ಹುಲಿ ಯಾವತ್ತಾದ್ರೂ ಹುಲ್ಲು ತಿನ್ನೋದಿಲ್ರಿ. ತಿಂಗಳಿದ್ರು ಅದು ಬ್ಯಾಟಿನ ಆಡುದ, ಹೌದಲ್ರಿ? ಮತ್ತೆ ಹೆಂಗ ನಾ ಹುಲಿ ಹೆಂಗ್ ಬದುಕುನು ಹುಲಿಗೊಡ್ರ? ನೀವೆಲ್ಲಾರು ಹುಲಿಗಳ, ನೀವ ಮನಸ್ಸು ಮಾಡ್ಬೇಕು. ನಿನ್ನೆ ನಾಲ್ಕೈದು ಸಾವಿರ ಜನ ಇದ್ರಿ ನೀವು. ನಿನ್ನೆ ಕ್ರಾಂತಿಕಾರಿ ನಿನ್ ಏಳು ಒಂಬತ್ತು ಮಂದಿ ಸ್ವಾಮೀಜಿ ಬಂದು ಹೋದ್ರ. ಇವತ್ತ ನೀವ್ ಯಾಕೋ ಬಂದಿಲ್ಲ. ನೀವೇನೋ ಬಾಳ ಬಿಯಾತಾರ ಬಿಡಪ್ಪ ರಾಜಕಾರಣವ್ರು. ಅವ್ನು ಯಾವ live ಮೇಲೆ ಇವತ್ತು ಗಿಡ್ಡನು ಎಲ್ಲಿದೋ ಕೇಶದ ಹಂಗ ನೇ ನೀ ಅಲ್ಲೋ ಬಂದವ್ರು ಹೇಳತ್ತಿಲ್ಲ. ನಿನ್ನ ಇದ್ದಂತ ನಮ್ಮ ಅಣ್ತಮ್ಮರ ಮೈನಸ್ ಅದವ್ರದ್ದು ಹೇಳಕತ್ತಾನ. ನೀವ್ ಇದ್ದಾರ ಹುಲಿಗೊಳ, ನೀವ ಸಿಂಹದ ಮರಿಗೊಳ. ನಿಮಗ ಅದಕ್ಕ ಒಂದ್ ಚಪ್ಪಾಳೆ ನಿಮಗ. ನೀವು ದಯವಿಟ್ಟು ತಾಯ್ಕೊಂಡ್ರಿ. ಅಲ್ಲಿ ಹಿಂದ್ ಕೂತಾರೆ ಕಾಕ ಭಯ್ಯ, ತಳ್ಕೊಂಡ್ರಿ ಎಲ್ಲಾರು ತಳಕೊಂಡ್ರಿ. ಏನ್ ಹುಡುಗಾಟಿ ಹೋರಾಟ ಅಂತ ತಳ್ಕೊಂಡ್ರಿ ನೀವ. ನಾವು ನೋಡ್ರಿ ರೈತ ಕುಲಕ್ಕಾಗಿ ಹುಟ್ಟಿದ್ವು, ನಮ್ಮನ್ನ ದೇವ್ರು ಹುಡ್ಸ್ಯಾನ. ನಾ ಏನ್ ರೈತ ಹೋಗ್ಕಂತ ಬಂದಿರ್ಕಿಲ್ಲ. ನಾನು ಹಣೆಬರ ಈ ಟಾವಲ್ ಹಾಕ್ಸೈತೆ. ಈ ಟಾವಲ್ ಇರ್ತಕ ರೈತ ಹೋರಾಟಕ್ಕಾಗಿ ಯಾವ ಬೇಕಾದ ಎದಿಗೆ ಗುಂಡು ಹಾಕಲೆ. ನಾವ್ ಇವತ್ತ ಸಾಯ್ತು ಕರೆ ಕ್ರಾಂತಿಕಾರಿ ಭಾಷೆನ ನಮ್ಮದ. ಸ್ಟೇಜ್ ನೋಡಿ ಭಾಷಣ ಮಾಡೋ ಮಕ್ಕಳಲ್ಲ ನಾವು. ಸ್ಟೇಜ್ ನೋಡಿ ಲೈಟ್ ಹಚ್ರಿ, ಇಲ್ಲಿ ಲೈಟ್ ಐತಂದ್ರ ಯಾಕೆ ಈ ಮಾತು ಹೇಳತ್ತನಂದ್ರ ನಾ ಬ್ಯಾರೆದವ್ರು ಯಾರಿಗೂ ಮಾತಾಡೋದಿಲ್ಲ. ನಮ್ಗೆ ಸಂಬಂಧ ವಿಷಯಗಳವ್ರು. ಯಾಕರ ನಮ್ ಬ್ಯಾರೆ ಕ್ಷೇತ್ರದವ್ರು ಯಾರೋ ಬಂದ್ರು ನಾವ್ ಮಾತಾಡುದಿಲ್ಲ, ಅವ್ರಿಗೆ ಆರೋಪ ಮಾಡೋದಿಲ್ಲ. ಯಾಕಂದ್ರ ಅವರೇ ನಮ್ಗೆ ಸಂಬಂಧ ಇಲ್ಲ. ಸಂಬಂಧ ಇದ್ದ ವ್ಯಕ್ತಿ ಒಬ್ಬ ಮಾನ್ಯ ಜಗದೀಶ್ ಶೆಟ್ಟರ್ ಅವರೇ, ನಾನು ಮಾಜಿ ಮುಖ್ಯಮಂತ್ರಿ ಇದ್ದೇನೆ, ನಿಮ್ಮ ಮನಿ ಮಗ ಅಂತ ಎತ್ಕೋರಿ. ಒಬ್ಬ ಮುಖ್ಯಮಂತ್ರಿನ ಕೆಡಬ್ಯಾಡ್ರಿ, ಮುಖ್ಯಮಂತ್ರಿ ಪೋಸ್ಟ್ ಅವಮಾನ ಆಕೈತಿ. ನಿಮ್ಮ ಭಿಕ್ಷೆ ಬೇಡಾಕ್ ಬಂದನು, ನನಗೆ ಓಟ್ ಹಾಕೈತಿ, ಎಂ ಪಿ ಹತ್ತಿ ಬಂದು ಕಾಲು ಬಿದ್ದಾವ ಯಾರ್ರೀ? ಈಗ ಯಾಕೆ ಬರ್ಲಿಲ್ಲಪ್ಪ ಮಿಸ್ಟರ್ ಜಗದೀಶ್ ಶೆಟ್ಟರ್ ಅವರೇ? ಈಗ ಯಾಕೆ ಬರ್ಲಿಲ್ಲ ಅಂದ್ರೆ ಯಾಕೆ ಬರ್ಲಿಲ್ಲ ಹೇಳ್ತಾನೆ ತಿಳ್ಕೋರೆ. ಗೋಕಾಕದ ರೈತ ಸಂಘಟನೆ ಅಷ್ಟು ಬಿರ್ಸೈತಿ, ಬಿರ್ಸೈತಿ. ಬಂದ್ರ ಅವ್ರ ಕ್ಯಾಪ್ಟನ್ ಹೆಚ್ಚು ಮಕ್ಕಳು ಹಿಡ್ಕೋತ ಕೂತ ಬಿಡ್ತಾರ. ಇಲ್ಲ ಸಿಎಂ ಫೋನ್ ಹಚ್ಚ, ನೀನು ಮಾಜಿ ಸಿಎಂ, ಅವು ಮಾಜಿ ಸಿಎಂ, ಇಬ್ರು ದೋಸ್ತಿ ಅವ್ರ ಸಂಜೆ ಬೆಳೆ ಫೋನ್ ಹಚ್ಚ, ತಾಕತ್ ಫೋನ್ ಹಚ್ಚು, ಇಲ್ಲಂದ್ರ ಮಕ್ಕೋ ಒಂದ್ ವಾರ ಗಂಟ್ಲೆ ಇಲ್ಲೇ ಉಣಬೇಕ. ಇಲ್ಲ ಯಾಕೆ ಬಂದೆ, ಎದಕ್ ಬಂದೆ? ಸಪೋರ್ಟ್ ಬೇಕೇನ ಸತ್ತದು ನಾವ ಏನ ಸ್ವಾತಂತ್ರ್ಯ ಯಾಕಂದು? ನಾವು ನೋಡ್ರಿ ಯಾವ ಗೆದಿತ್ತನನ್ನು ಕುದುರೆ ಬಂದು ಸ್ಟೇಜ್ ಏರ್ಬೇಕ. ಡ್ಯಾನ್ಸ್ ಮಾಡು ಕುದುರೆ ಇಲ್ಲಿ ಬ್ಯಾಡ್ರಿ, ಹೌದಲ್ರಿ? ಮತ್ತ ಯಾರ ಜನ ಕುದುತ್ತಲ್ಲ ಮದ್ವೆ ಟಕಕ್ಕು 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 ಟಕಡೆ ಅಂತ ಕುದುರೆ ಅವಶ್ಯ ಇಲ್ಲ ನಮಗ. ಬರ್ಬೇಕಿಲ್ಲ. ನಾನು ನಿಮ್ಮ ಜೊತೆ ಅದನೋ, ನಾನು ಮಾಜಿ ಮಂತ್ರಿ ಎಂ ಪಿ ಅದನ. ತಗೋರಿ ಒಂದ್ ಐವತ್ ಸಾವಿರ ಹುಡುಗರ ಊಟ ಮಾಡ್ರಿ, ಹಾಸಿ ಹಾಸನ ಇಲ್ಲೇ ಮಕ್ಕೋತನ. ಜೇರ್ಕತ್ತ ಜಗದೀಶ್ ಶೆಟ್ಟರ್ ಮಕ್ಕೊಂದಿದ್ದಂದ್ರ ಸಿದ್ದರಾಮಯ್ಯ ಸರ್ಕಾರ ಇಲ್ಲೇ ಬರ್ತೈತಿ. ಯಾಕರ ಜಗದೀಶ್ ಶೆಟ್ಟರ್ ಇಲ್ಲಂದ್ರು ಎಷ್ಟು ಎಂಬತ್ತು ಮಂದಿ ಎಂ ಎಲ್ ಎ ಅದಾರ, ಹೌದಲ್ರಿ?
ಮತ್ತೆ ದೇಶದಾಗ ಅವ್ರದ ಸರ್ಕಾರ ಐತಿ. ಅಯ್ಯೋಪ್ಪ, ನಮ್ಮ ಒಬ್ಬ ಮಾಜಿ ಮಂತ್ರಿ ಇಲ್ಲಿ ಇವಾಗ ಗೋಕಾಕದಾಗ ಮಕ್ಕೊಂದಾನು, ಎಷ್ಟು ಅವನ ಪ್ರಾಮಾಣಿಕತೆ ಐತಿ, ರೈತರ ಬಗ್ಗೆ ಕಾಳಜಿ ಐತಿ ಅಂತ ಹೇಳಿ ಬೆಳಿಗ್ಗೆನ ಬಿಲ್ ಘೋಷಣೆ ಆಕೈತಿ. ಅದಕ್ಕಾಗಿ ಮುಂದಾದ್ರೂ ಹೇಳ್ತಾನೆ, ನೀ ಇಲ್ಲಿ ಯಾಕೆ ಬರ್ಲಿಲ್ಲ ಅನ್ನೋದು ನಮಗ ಕಾರಣ ಹೇಳ್ಬೇಕು. ನಾನು ಮಾತ್ರ ಯಾವ ಕಾರಣಕ್ಕೂ ಬಿಡುದಿಲ್ಲ. ನೀವು ಯಾರು ಬರ್ದೇ ಇದ್ರು ಒಬ್ಬ ಇಲ್ಲಿ ಬಂದಾಗ ಅವ್ನ ಗಾಡಿ ಮುಂದೆ ಕುಂಡ್ರಾವಣ, ಧರ್ಮಿ ಮಾಡಾವಣ. ನೀವೆಲ್ಲರೂ ಬರ್ತಿರಲ್ಲ, ಕೈ ಮೇಲೆ ಸೈಡ್ ಮೇಲೆ ಬರ್ತಾರ ನೋಡ್ತಾನ. ಹಿಂದಿನ ಎಬ್ಸೋರ್ ಹಾಕೋ ಹುಲ್ಗೋರ ಎಬ್ಸ್ರು. ನಿಮ್ಮ ತಾಕತ್ತು ಬೇಕು. ನಾವೆಲ್ಲರೂ ಜೇನಿನ ಹುಟ್ಟಿದ್ದಂಗ ಒಂದು ಹುಟ್ಟಿಗೆ ಕಲ್ಲು ಒಗದಂದ್ರ ಒಂದ ಹುಳ ಕಡಿದಿಲ್ಲ, ಇಡೀ ಹುಡು ಹುಟ್ಟೆಲ್ಲ ಬರ್ತೈತಿ ಹುಳ. ಎಲ್ಲಾರು ಬರ್ತಾರಲ್ಲ, ಎಲ್ಲಾರು ಬಂದು ಮುಕ್ಕುರಿ ಕಡ್ದ ಮೋದಿ ಮುಗಿಸ್ಬೇಕು. ಹೆಂಗ ಮಾಡ್ಬೇಕು? ಕೈ ಮುಗಿತನಪ್ಪ, ತಪ್ಪಾತು, ಘಟಪ್ರಭಾ ನದಿ ನೀರು ಬಾಳ ಬಿರ್ಸೈತ್ರು, ಇನ್ನೇನು ಹಿಂಗೆ ಎಂದೂ ಮಾಡೋದಿಲ್ಲ, ನಾ ಇನ್ನ ಪದೇ ಪದೇ ನಿಮ್ಮ ಕಡೆ ಬರ್ತೇನೆ ಅಂತೇಳಿ ಅವ್ರು ಹೇಳ್ಬೇಕು. ಯಾಕಂದ್ರ ನಮಗ್ ಜಗತ್ ಸುದ್ದಿ ಅವಶ್ಯ ಇಲ್ಲ, ನಮ್ಮವ್ರನ್ನ ನಾವು ಕೇಳ್ಬೇಕು. ನಮ್ಮ ಇಲ್ಲೇ ನಮ್ಮ ಎಮ್ಮೆಗಳು ಎಲ್ಲೂ ಹೋಗಿಲ್ಲ, ಹೋಗಿಲ್ಲ ಅಂದ್ರೆ ಅವ್ರು ಸ್ವಾಗತ ಮಾಡ್ತೀವಿ ನಾವ. ಒಂದ್ ಕಡೆ ಒಂದ್ ಕಡೆ ಹೋಗಿ ಒಂದ್ ಕಡೆ ಬಿಟ್ಟರೆ ನಾಚಿಕೆ ಆಯ್ತು. ಒಂದ್ ಮನೆ ಆಗಿರ್ಬೇಕು, ಎಲ್ಲ ಎಲ್ಲಾರಿಗೂ ಜಗತ್ತಿಗೆ ಸುದ್ದಿ ಹೇಳ್ಬೇಕು, ನಿಮ್ಮ ಜೊತೆ ಇದ್ದೇನೆ, ನಾಳೆ ಬೆಂಗಳೂರಿಗೆ ಚೆನ್ನಮ್ಮ ಟ್ರೈನ್ ಫ್ರೀ ಮಾಡಿಸ್ತೇನೋ, ಒಂದ್ ಲಕ್ಷ ಮಂದಿ ರೆಡಿ ಆಗಿರತ್ತೆ, ಎದ್ದು ಹೊರಗೆ ಬರ್ಲ, ಇಲ್ಲ ಗಪ್ ಮನೆ ಆಗಿರ್ಲಿ. ಹಿಂಗ್ ಓಡಾಡೋ ಕೆಲಸ ಮಾಡ್ಬೇಡ್ರಿ. ಇದಕ್ಕೆ ಏನಂತಾರ ಅಂದ್ರೆ ಓಡಾಟ ಅಂತಾರೆ. ಓಡಾಟ ಓಡಾಟ ಆದ್ಮೇಲೆ ಲಾಸ್ಟ್ ಇಲೆಕ್ಷನ್ ಬಂದ ಬೇಡಾಟ. ನಾವು ಬೇಡೋರ್ ನಾವು ಟುಸುಕ್ ಟುಸುಕ್ ಓಟ್ ಹಾಕಾಟ್, ನಮ್ದು ನಮ್ದು ಓಟ್ ಹಾಕಾಟ, ಹೌದಲ್ರಿ? ಇರ್ಲಿ, ಇದೊಂದ್ಸಲ ಕ್ಷಮೆ ಇರ್ಲಿ ಅವ. ಇನ್ನಾದ್ರೂ ಸದ್ಯಕ್ಕೆ ಅವ ನಮಗ್ ಫೋನ್ ಮುಖಾಂತರ ಆದ್ರೂ ಕ್ಷಮೆ ಹೇಳ್ಬೇಕು, ಫೋನ್ ಮುಖಾಂತರ ಆದ್ರೂ ಕ್ಷಮೆ ಹೇಳಕ್. ಇದನ್ನ ಮಾತ್ರ ನಾ ಜಿಲ್ಲಾ ಅಧ್ಯಕ್ಷರಿಗೆ ಸುಭಾಷ್ ಅವ್ರಿಗೆ ನಾ ಮಧ್ಯಾಹ್ನ ಹೇಳಿದನ, ಸುಭಾಷ್ ಅವ್ರಿಗೆ ಮಧ್ಯಾಹ್ನ ಹೇಳಿದನ, ಅವ್ರು ಬಂದಲ್ಲಿ ನಮ್ಮದು ಬಹಿಷ್ಕಾರ ಚೀಮಾರೇ ನೋಡ್ರಿ, ನಮ್ದು ಯಾವತ್ತಾದ್ರೂ ನಮ್ಮ ಮನುಷ್ಯರ ನಾವು ಬೇಯಬೇಕಾಕೈತಿ. ಅದಕ್ಕಾಗಿ ನಾವು ಇಲ್ಲಿ ಐತಿ, ಈ ಹೋರಾಟ ಐತಿ. ಈಗ ನಿನ್ನೆ ಏನು ನೀವು ಆರಿಂದ ಐದು ಸಾವಿರ ಜನ ಸೇರಿರಿ, ಇವತ್ತು ಯಾವ ದೇವರ ಐದು ಆರು ಊರಿನ ದೇವ್ರ ಜಾತ್ರೆ ಒಂದು ಮರ್ತನ್ನ ಹುಂಚಾಳ, ಉದಗಟ್ಟಿ, ಆ ನಂತರ ಇಲ್ಲೆಲ್ಲ ಊರಿನ ಜಾತ್ರೆ ಅದಾವು. ಇರ್ಲಿ, ನಾಳೆ ಜಾತ್ರೆ ಮುಗಿಸ್ಕೊಂಡ್ ನೀವು ಮತ್ತೆ ಎಲ್ಲಾರು ಬರ್ರಿ. ಯಾಕೆ ಬರ್ರಿ ಅಂದ್ರ ನಮ್ಮ ಬೆಲೆ ಸಿಗುವವರೆಗೆ ಈ ಟಂಟ ಕೀಳುದಿಲ್ಲ. ನಿನ್ನೆ ನಾವೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡ್ರು ಪೊಲೀಸ್ ಅಧಿಕಾರಿಗಳಪ್ಪ ಒಟ್ಟ ಒಂದ್ ಒಬ್ಬರಿ ಗಾಡಿ ಸಾಡಿ ಮಾಡಿರ್ತೇವೆ, ನಮ್ಮನ್ನ ಒಂದೇ ಒಬ್ಬರಿ ಬ್ಯಾಡ್ರೆ ಪೂರ್ತಿ ಮನೆಗೆ ಹೋಗ್ಕೊಳವ. ನಿಮ್ಮ ಸಿ ಎಂ ನೀವು ಹೇಳ್ಕೋರಾಕ್ರಿ. I G D G P commissioner ನಮ್ ಗುತ್ತಿಗೆ ಬಂದೈತ್ರಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ಟಾಫ್ ಕಡಿಮೆ ಐತ್ರಿ, ರೈತ ಎಲ್ಲ ಕಡೆ ಅದಾರ, ನೀವು ರಿಕ್ವೆಸ್ಟ್ ಮಾಡ್ಕೊರ್ಲ. ನಾ ಬೇಯ್ದಿಲ್ಲ, ಮತ್ತ ಬೇದ್ರ ನಮ್ ಫೇಲ್ ಆಕೈತಿ. ರೈತ ಬೇದಂದ್ರ ಪ್ಲಾನ್ಸ್ ಅದಾರ, ಅದ್ ಏನಾಕೈತಿ ಆರು ತಿಂಗಳ ನಂತರ ಹೇಳಕ ಇಲ್ಲ. ನಮ್ದು ಇತಿಹಾಸ.
ಬರಿಬೇಕಂದ್ರ ನಾವು ಮಹಾತ್ಮ ಗಾಂಧಿ ತತ್ವದವರ. ಅದಕ್ಕಾಗಿ ನಿಮ್ಗೆಲ್ಲರಿಗೂ ಕೈ ಮುಗಿತನು. ಕಳ್ಸ್ಯಾನ ನಾವ್ಯಾವ ಕೈಲಿಂದ ಹಾಕಿಲ್ಲ, ಮತ್ತ ಕೈಲಿಂದ ಹಾಕು ಕುಲ ಅಲ್ಲದ. ನಮಗ್ ನೀವು ಕೊಡುದು, ನಮಗ್ ನಾವು ಕೊಡುದು, ನಮಗ್ ನೀವು ಕೊಡುದು, ನಿಮಗ್ ನಾವು ಕೊಡುದು, ನಮ್ದು ರೈತ ಕುಲ. ಹೌದಲ್ರಿ? ಇದಕ್ಕೆ ಯಾರು ಕೊಟ್ಟಿಲ್ಲ, ಮತ್ತ ಯಾರು ಕೊಡುದಿಲ್ಲ, ಯಾರು ಇಸ್ಕೋದಿಲ್ಲ. ಅದಕ್ಕಾಗಿ ದಯವಿಟ್ಟ ಮತ್ತೆಲ್ಲರೂ ಕುಂತ ಪಂಕ್ತಿ ಪಂಕ್ತಿಯಾಗಿ ಊಟ ಮಾಡೋಣ. ಊಟ ಮಾಡಿ ಕೇಸಿಂದ ಮತ್ ಮನೆಗೆ ಹೋಗೋಣ, ಬೆಳಿಗ್ಗೆ ಬರೋಣ. ಈಗ ಮಂಜುಳಾ ಇನ್ನೇ ರೈಸ್ ಉದ್ದೇಶಿಸಿ ಮಾತಾಡ್ಬೇಕು. ಗಪ್ರಿ, ಇನ್ನೊಂದ್ ಸ್ವಲ್ಪ ಗಪ್ಪ.